ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿ ಓದು ಸರಣಿಯ ಮೊದಲ ಕಂತು.
ಕೌಟುಂಬಿಕ ಕ್ಷೇತ್ರದಲ್ಲಿ ಅತ್ತೆ ಸೊಸೆಯ ಸಂಬಂಧ ಹೆಚ್ಚು ಅರ್ಥಪೂರ್ಣವಾದದ್ದು. ಪರಸ್ಪರ ಒಲವು, ವಿಶ್ವಾಸ, ಪ್ರೀತಿ, ಆತ್ಮೀಯತೆ ಇದ್ದರೆ ಈ ಸಂಬಂಧ ಮಧುರವಾಗಿ ಜೀವನಕ್ಕೆ ಸಾರ್ಥಕತೆ ಬರುತ್ತದೆ. ಹೆಚ್ಚಿನ ಸಂಸಾರಗಳಲ್ಲಿ ಅತ್ತೆ ಸೊಸೆ ಹೊಂದಿಕೊಂಡು ಸುಖ ಸಂತೃಪ್ತಿಯಲ್ಲಿ ಬಾಳುವುದನ್ನು ನೋಡಿ ನಾವೆಲ್ಲ ಆನಂದಿಸುತ್ತೇವೆ. ಆದರೆ ಒಂದೆರಡು ಕಡೆ ಕೆಲವು ಸ್ತ್ರೀಯರು ವೃದ್ಧಾಪ್ಯದಲ್ಲಿ ಮಗನ ಆಸರೆಯಿಂದ ವಂಚಿತರಾಗಿ ಸೊಸೆಯನ್ನ ನಿಂದಿಸಲಾರದೆ ನಿತ್ಯ ಕಣ್ಣೀರಿನಲ್ಲಿ ಜೀವನ ಸವಿಸುವುದನ್ನೂ ನೋಡಿದಾಗ ಯಾಕೆ ಹೀಗೆ ಎಂಬ ಪ್ರಶ್ನೆ ನಮ್ಮನ್ನೆಲ್ಲ ಕಾಡೋದಿದೆ. ಮಾನವೀಯತೆಗೆ ಅರ್ಥವಿಲ್ಲದಾಗ, ಜೀವನ ಮೌಲ್ಯದ ಬಗ್ಗೆ ವಿವೇಚನೆಯಿಲ್ಲದಾಗ ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣಿನಿಂದ ಆಗುವ ಅನ್ಯಾಯವೇ? ಯಾರ ತಪ್ಪಿನಿಂದ ಹೀಗಾಯಿತು? ಕೆಲವೊಮ್ಮೆ ಕಾರಣವಿಲ್ಲದೆ ಹೆಣ್ಣಿಗೆ ಹೆಣ್ಣು ಹಗೆಯಾಗಿ ಜೀವನವೇ ದುರಂತವಾಗಿರುವುದುಂಟು. ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲ ಇದೆಯೋ ಅಥವಾ ಇಲ್ಲವೋ ಗೊತ್ತಿಲ್ಲ. ಆದರೆ ಕಾಲಚಕ್ರ ತಿರುಗಿದಂತೆ ಪ್ರಕೃತಿಯ ಕೆಲವೊಂದು ನಿಯಮಗಳಿಗೆ ನಾವು ಬದ್ಧರಾಗಲೇಬೇಕು. ತಿರುಗಿದ ಚಕ್ರ ಕಾದಂಬರಿ ಬಗ್ಗೆ ಸ್ವತಃ ಕಾದಂಬರಿಕಾರ್ತಿ ಎ ಪಿ ಮಾಲತಿ ಅವರು ಏನು ಹೇಳ್ತಾರೆ ಕೇಳೋಣ.
ತಿರುಗಿದ ಚಕ್ರ ಕಾದಂಬರಿ ನಾನು ಬರೆದು ನಾನು 1982ರಲ್ಲಿ ಬರೆದದ್ದು, ಅಷ್ಟು ಹಿಂದೆ. ಹಾಗೆ ತುಂಬಾ ಕೌಟುಂಬಿಕ ಸಂಬಂಧಗಳೆಲ್ಲ ತುಂಬಾ ಚೆನ್ನಾಗಿದ್ದಂತ ಕಾಲದಲ್ಲಿ ಅತ್ತೆ ಸೊಸೆ ಸುಂದರವಾದ ಒಂದು ಮಧುರ ಸಂಬಂಧದ ಒಂದು ಚಿತ್ರಣ ಮಾಡಬೇಕು ಅಂತ ಹೇಳಿ ನಾನು ಹೊರಟಿದ್ದೆ. ಆ ಸಂದರ್ಭದಲ್ಲಿ ನನಗೆ ಪ್ರೇರಣೆಯಾದದ್ದು ಒಳ್ಳೆಯವಳಂತೆ ಬಾಹ್ಯದಲ್ಲಿ ನಟನೆ ಮಾಡ್ತಾ ಮಾನವೀಯತೆ ಇಲ್ಲದಂತ ಹೊರನೋಟಕ್ಕೆ ಒಳನೋಟಕ್ಕೂ ಸ್ವಲ್ಪ ದುಷ್ಟಳೇ ಅನಿಸುವಂತ ಓರ್ವ ಹೆಣ್ಣು ಮಗಳ ಜೀವನ ನನ್ನ ಕಣ್ಣೆದುರಿಗೆ ಕಂಡಿತ್ತು. ಇದರ ಕಾದಂಬರಿ ಬರೆದ್ರೆ ಹೇಗೆ ಅಂತ ಹೇಳಿ ನನಗನ್ಸಿ ಈ ಕಥಾವಸ್ತುವನ್ನು ಎತ್ತಿಕೊಂಡೆ. ಇದರಲ್ಲಿ ದುಷ್ಟ ಸ್ವಭಾವದ ಸೊಸೆ, ಅಂದ್ರೆ ಅವಳು ಆ ಮನೆಗೆ ಸೊಸೆಯಾಗಿ ಬಂದಾಗ ಸಣ್ಣ ಪ್ರಾಯ ಅವಳಿಗೆ, ಅವಳು ಅತ್ತೆಗೆ ಕೊಡುವಂತ ಕಿರುಕುಳ, ಅವಳ ಅಹಂಕಾರ, ಗಂಡನ ಜೊತೆಯಲ್ಲಿ ಮಾಡುವಂತ ದರ್ಪ, ಇದನ್ನೆಲ್ಲ ಚಿತ್ರಣ ಮಾಡ್ತಾ ಆ ಅತ್ತೆ ಇವಳಿಂದ ಎಷ್ಟು ಕಷ್ಟಪಡ್ತಾ ಇರ್ತಾಳೆ ಅನ್ನೋದನ್ನು ತೋರಿಸ್ತಾ, ಇದೇ ಸೊಸೆ ಮುಂದಕ್ಕೆ ಅತ್ತೆ ಸ್ಥಾನಕ್ಕೆ ಏರಿದಾಗ ತನ್ನ ಮೂವರು ಮಕ್ಕಳಿಂದ ಪಡುವ ಯಾತನೆ, ಅಸಹಾಯಕತೆ, ಅನಾಥ ಪ್ರಜ್ಞೆಯಲ್ಲಿ ಹೆಣ್ಣಿನ ಒಳ ಮನಸ್ಸಿನ ಸೂಕ್ಷ್ಮತೆ ಹೇಳುವುದೇ ಈ ಕಾದಂಬರಿಯ ಕಥಾವಸ್ತು. ಅಂದ್ರೆ ಪ್ರಾಯ ಪ್ರಬುದ್ಧವಾಗಿ ಅಥವಾ ಮನಸ್ಸು ಪ್ರಬುದ್ಧವಾದ ಕಾಲಕ್ಕೆ ತಾನು ಹಿಂದೆ ಏನೆಲ್ಲ ಮಾಡಿದ್ದೇನೆ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅವಳ ಮನಸ್ಸನ್ನ ತೆರೆದುಕೊಳ್ಳುವಾಗ ಜೀವನದ ನಿಜವಾದ ಅರ್ಥ ಏನು ಅನ್ನೋದನ್ನ ನಾನಿಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಈ ಕಾಲಚಕ್ರ ತಿರುಗುತ್ತಾ ಇದ್ದಾಗೆ ಪ್ರಕೃತಿಯ ಬದಲಾವಣೆ ಏನಾಗುತ್ತೆ ಅಂತ ಹೇಳಿ ನಮ್ಗೆ ಕೆಲಸಕ್ಕೆ ಗೊತ್ತಾಗುದಿಲ್ಲ. ಆದ್ರೂ ತಿಳಿದೋ ತಿಳಿಯದೆಯೋ ನಾವು ಮಾಡುವಂತ ಅನೇಕ ತಪ್ಪುಗಳಿಗೆ ನಿಮಗೆ ಪ್ರಾಯಶ್ಚಿತ್ತವನ್ನು ನಾವು ಪಡಲೇಬೇಕು, ಅದಕ್ಕೆ ಶಿಕ್ಷೆ ಅನುಭವಿಸಲೇಬೇಕು. DVG ಅವರು ಹೇಳಿದಂತೆ, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು, ಒಳ್ಳೆಯ ಫಲ ಕೆಟ್ಟ ಫಲ ಎರಡೂ ನಮ್ಮ ಕರ್ಮಗಳ ಕಟ್ಟಿಟ್ಟ ಬುತ್ತಿ. ಕಾದಂಬರಿಯಲ್ಲಿ ಈ ಸೂಕ್ಷ್ಮತೆಯನ್ನ ಅವಲೋಕನ ಮಾಡ್ತಾ ನಾನು ಹೋಗಿದ್ದೇನೆ. ಇದು ಆ ಕಾಲಕ್ಕೆ, ನಾನು ಬರಿತಾ ಇದ್ದ ಕಾಲಕ್ಕೆ ತುಂಬಾ ಜನರಿಗೆ ತುಂಬಾ ಇಷ್ಟ ಆದ ಹಾಗೆ ಆಯ್ತು ಅಂತ ನನಗನಿಸ್ತು. ಯಾಕೆಂತ ಇದರಲ್ಲಿ ಬರೀ ಹೆಣ್ಣಿನ ನೋಡುವಾಗ ಕೌಟುಂಬಿಕ ಜೀವನದ ಬಗ್ಗೆ ಬರ್ದದ್ದು ಅಂತ ಹೇಳಿ ಅನ್ಸಿದ್ರು, ಅತ್ತೆ ಸಂಬಂಧ ಹಳತಾಗಿದೆ ಅಂತ ಅನ್ಸಿದ್ರು ಕೂಡ ಎಷ್ಟೋ ಬಾರಿ ಎಲ್ಲ ಹೆಣ್ಣಿನ ಮನಸ್ಸಿನಲ್ಲಿ ಒಂದು ಮಾನವೀಯತೆ ಆಗಲಿ ಪ್ರೀತಿ ಸ್ಪರ್ಶವಾಗಲಿ ಇದ್ದೇ ಇರ್ತದೆ. ಈ ಕಾದಂಬರಿ 1982ರಲ್ಲಿ ವನಿತಾ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದು ಧಾರಾವಾಹಿಯಾಗಿ ಬರ್ತಾ ಇದ್ದಾಗ ಓದುಗರು ಸ್ಪಂದಿಸಿದ ರೀತಿ ತುಂಬಾ ಸ್ವಾರಸ್ಯಕರ. ಹಾಗೆಲ್ಲ ಮನೆಗೆ ನಮ್ಮ ವಿಳಾಸಕ್ಕೆ ಪತ್ರ ಬರ್ತಾ ಇತ್ತು, ತುಂಬಾ ಚೆನ್ನಾಗಿ ಬರೆದಿದ್ದೀರಿ ಅಂತ ಹೇಳುವಾಗ ಏನೋ ಖುಷಿ ಆಗ್ತಾ ಇತ್ತು. ಆದ್ರೆ ಒಮ್ಮೆ ಬಿರುಗಾಳಿಯಂತೆ ಸೀದಾ ನನ್ನ ಮನೆಗೆ ಒಬ್ಳು ಬಂದ್ಬಿಟ್ಲು. ನಿಮ್ಮ ತಿರುಗುವ ಚಕ್ರ ನನ್ನದೇ ಸಂಸಾರದ ಕತೆ, ನಿಮಗೆ ಇದನ್ನು ಯಾರು ಹೇಳಿದ್ರು, ನಿಮಗೆ ನನ್ನ ಕಥೆಯನ್ನೇ ಬರಿಬೇಕು ಅಂತ ನಿಮ್ಗೆ ಯಾರು ಹೇಳಿದ್ದು? ಎರಡೆರಡು ಸತಿ ಗಟ್ಟಿಯಾಗಿ ಹೇಳ್ತಾ, ನನ್ನನ್ನು ದುಷ್ಟ ಹೆಂಗಸಾಗಿ ನೀವು ಚಿತ್ರಣ ಮಾಡಿದ್ದೀರಿ, ಇದನ್ನು ಹೀಗೆ ಮುಂದುವರೆದ್ರೆ ನಾನೇನು ಸುಮ್ಮನಿರ್ಲಾರೆ, ಹುಷಾರು ಅಂತ ಬಲಗೈ ಬೆರಳನ್ನೆತ್ತಿ ತೋರಿಸಿ ಹೆದರಿಸಿ ಹೋದಾಗ ನಿಜಕ್ಕೂ ನಾನು ಬೆಚ್ಚಿ ಬಿದ್ದೆ. ಯಾಕಂತ ಹೇಳಿದ್ರೆ ಇಂಥದ್ದು ಬಂದಾಗ ನಾವು ಸಾಮಾಜಿಕವಾಗ್ಲಿ ಅಥವಾ ನಮ್ಮ ಹೆಣ್ಣು ಮಕ್ಕಳೊಟ್ಟಿಗೆ ನಾವು ಹೇಗೆ ವರ್ತಿಸಬೇಕು, ತಪ್ಪಾಯ್ತಾ ನನ್ನಿಂದ ಏನಾದ್ರು ಅಂತ ಹೇಳಿ ಸ್ವಲ್ಪ ಹೆದರಿದ್ದೆ. ಆ ಯಾರ ಪಾತ್ರದಲ್ಲಿ ಅವಳು ತನ್ನನ್ನು ನೋಡ್ಕೊಂಡ್ಲು ನನಗೆ ಗೊತ್ತಾಗ್ಲಿಲ್ಲ. ಇನ್ನೊಬ್ಳು ನನಗೆ ಪತ್ರ ಬರಿತಾ, ಮಾಲತಿ ಅವರೇ, ನನ್ನನ್ನು ಕೆಟ್ಟ ಅತ್ತೆಯಾಗಿ ಪಾತ್ರದಲ್ಲಿ ಚಿತ್ರಣ ಮಾಡಿದ್ದೀರಲ್ಲ, ನಾನೇ ಅಲ್ಲಿ ಇದ್ದೇನೋ ಅಂತ ನನಗೆ ಅನಿಸ್ತಾ ಇದೆ, ಆದ್ರೆ ನೈಜ ಪಾತ್ರ ಹೌದು, ದಯವಿಟ್ಟು ಸುಖಾಂತ್ಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತಂದು. ಆಗ ನನಗನಿಸಿತು, ಯಾವುದೇ ಪಾತ್ರವಾದ್ರೂ ಕೂಡ ಆ ಪಾತ್ರ ಇನ್ನೊಬ್ಬರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿದು ಅವರಿಗೆ ಅಬ್ಬಾ ಇದು ಒಂದು ಪಾತ್ರ ಅಲ್ಲ, ನಿಜ ಜೀವನದ್ದು ಅಂತ ಹೇಳಿದಾಗ ಆ ಕಾದಂಬರಿ ನಮಗೆ ಸಾರ್ಥಕತೆ ಬರ್ತದೆ ಅಂತ ನನಗೆ ಯಾಕೋ ಅನಿಸ್ತದೆ. ಇದನ್ನ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೂಡ ಈ ಕಾದಂಬರಿ ಕುರಿತು ಸೆಮಿನಾರ್ ಮಾಡಿದ್ರು, ತುಂಬಾ ಚೆನ್ನಾಗಾಯಿತು ಅಂತೇಳಿ ಭಾಗವಹಿಸಿದ ವಿದ್ಯಾರ್ಥಿಗಳು ನನಗೆ ಹೇಳಿದ ನೆನಪು ಬರ್ತದೆ. ಕಾದಂಬರಿಯನ್ನ ಓದ್ಲಿಕ್ಕೆ ಈಗಿನ ಕಾಲದಲ್ಲಿ ಪುರ್ಸೊತ್ತೇ ಇಲ್ಲ. ಅಯ್ಯೋ, ಯಾವ್ದನ್ನು ಹೇಗೆ ಓದುದು, ಎಲ್ಲಿ ಓದುದು, ಇಡೀ ದಿನ ನಾವು ಮೊಬೈಲ್ನಲ್ಲಿ ಕಳೆದು ಹೋಗ್ತೇವೆ ಅನ್ನೋ ಕಾಲಕ್ಕೆ ಈ ತರದ ಓದುವಿಕೆಯನ್ನು ಕೊಟ್ಟಾಗ ಎಲ್ಲೋ ನಾವು ಹೋಗ್ತಾ ಇರ್ತೇವೆ ರೆಕಾರ್ಡ್ ಮಾಡಿಕೊಂಡಿದ್ದನ್ನು, ಅದನ್ನು ಓದಿದಾಗ ಕಾದಂಬರಿ ಮನಸ್ಸಿಗೆ ಮುಟ್ಟುತ್ತದೆ, ನಾಲ್ಕು ಜನಕ್ಕೆ ಅದು ತಲುಪುತ್ತದೆ ಅಂತ ಹೇಳಿ ನನಗೇನೋ ಆಶಾವಾದ ಇದೆ. ಹಾಗಾಗಿ ನೀವಿದನ್ನ ನಮ್ಮ ಮಂಗಳೂರು ರೇಡಿಯೋ ಸ್ಟೇಷನ್ ಇದನ್ನ ಪ್ರಸಾರ ಮಾಡ್ತಾ ಇರೋದು ನನ್ನ ಮಟ್ಟಿಗೆ ಒಂದು ಧನ್ಯತೆಯನ್ನು ಕೊಟ್ಟಿದೆ. ಇದು ಓದುಗರಿಗೆ ಹೇಗಾಗ್ತದೆ, ಯಾಕಂದ್ರೆ ಯಾವಾಗಲೂ ಧಾರಾವಾಹಿಯಾಗಿ ಅಥವಾ ಪುಸ್ತಕ ರೂಪದಲ್ಲಿ ಓದುವಾಗ ಏನೋ ಅದ್ರದ್ದು ಇಡೀ ನಾವು ಓದ್ತೇವೆ ಅಂತ ಹೇಳಿ ಆಗ್ತದೆ. ಆದ್ರೆ ಕೇಳುವಾಗ ಕೇಳುವ ಮನಸ್ಸಿನಿಂದ ಪಾತ್ರಗಳು ಕೇಳುವವರಿಗೆ ಏನ್ ಅನಿಸ್ತದೋ ಅನ್ನೋದು ಅವರನ್ನು ಅವಲಂಬಿಸಿದೆ. ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಕೇಳುಗರೆ, ಇಂದಿನಿಂದ ಪ್ರತಿ ತಿಂಗಳ ಮೊದಲನೇ ಮತ್ತು ಮೂರನೇ ಬುಧವಾರ ಅಪರಾಹ್ನ 11 ಗಂಟೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಎಂಬ ಕಾದಂಬರಿ ಓದಿನ ಮೂಲಕ ನಿಮ್ಮನ್ನ ತಲುಪುತ್ತೇವೆ. 55ರ ಹೊಸ್ತಿಲಿನಲ್ಲಿ ಕಾಲಿರಿಸಿದ್ದ ಭಾಗೀರಥಿ ತನ್ನ ಬದುಕಿನ ಒಂದು ಆಘಾತಕರ ತಿರುವಿನಲ್ಲಿ ಬಂದು ನಿಂತು ಸುತ್ತಲೂ ದೃಷ್ಟಿ ಹಾಯಿಸಿದ್ದಾಳೆ. ಎಲ್ಲೆಡೆಗೂ ಕತ್ತಲೆಯೇ ಕತ್ತಲೆ. ಕಣ್ಣು ಹಿಗ್ಗಿಸಿದರೂ ಬೆಳಕಿನ ಛಾಯೆಯಿಲ್ಲ. ಅವಳ ಹಿಂದಿನ ಚೆಲುವು, ಗಾಂಭೀರ್ಯ, ಆಕ್ರೋಶ, ತನ್ನದೇ ಗೆಲುವಿನ ವಿಜೃಂಭಣೆಯ ಮೆರವಣಿಗೆ ಆ ಮಹತ್ವಪೂರ್ಣ ಬದುಕಿಗೆ ಮಂಗಳ ಹಾಡಿ ಹೊಸ ತಿರುವಿಗೆ ಬಂದು ನಿಂತಾಗಲೇ ಮುಗಿದು ಹೋಗಿದೆ. ಇನ್ನು ಮುಂದೆ ಅದರ ನೆನಪು ಸಾಕು ಎಂಬಂತೆ ಕಳೆದು ಹೋದ ಆ ದಿನಗಳ ಮೇಲೆ ಒಂದು ಕರಿಹೊದಿಕೆ ಬಿದ್ದಿದೆ. ಮುಂದಿನ ಹಾದಿಯ ಅಸ್ಪಷ್ಟ ನೆರಳು. ಪಯಣಕ್ಕೆ ಸಜ್ಜಾಗುವುದು ಅನಿವಾರ್ಯ. ಬೇಡವೆಂದು ತಿರಸ್ಕರಿಸುವ ಅಥವಾ ಬೇಕೆಂಬ ಇಚ್ಛೆಯಿದ್ದರೂ ಅದನ್ನು ಪೂರೈಸುವ ಅಧಿಕಾರವನ್ನು ಆ ತಿರುವಿನಲ್ಲಿ ಕಳೆದುಕೊಂಡು ಶೂನ್ಯಳಾಗಿ ಹುಡುಕುತ್ತಿದ್ದಾಳೆ ಏನನ್ನೋ. ಹೀಗಾಗಬಾರ್ದಿತ್ತು. ತನ್ನೊಳಗೆ ಹಳಹಳಿಸಿದರೂ ವಿಧಿ ನೀಡಿದ ತುತ್ತನ್ನು ಸ್ವೀಕರಿಸಲೇಬೇಕು. ತನ್ನ ಪಾಲಿಗೆ ಇಂತಹ ದಿನಗಳು ಬರಬಹುದೆಂಬ ಕಲ್ಪನೆಯನ್ನು ಅವಳು ಮಾಡಿರಲಾರಳು. ಈಗ ಅದು ಎದುರಾದಾಗ ತಾನು ತಿಳಿದಷ್ಟು ಪರಿಸ್ಥಿತಿ ಸುಲಭವಲ್ಲ ಎಂದೆನಿಸಿದೆ. ಅವಳೇನೂ ನಿರಾಶ್ರಿತಳಲ್ಲ. ಬದುಕನ್ನು ಒಬ್ಬಳೇ ಹೇಗೆ ಕಳೆಯಲಿ ಎಂಬ ಚಿಂತೆಯೂ ಅನಗತ್ಯ. ಅವಳಿಗೆ ರಕ್ಷಣೆಯ ನೆರಳು ನೀಡಲು ಪ್ರಾಯಪ್ರಬುದ್ಧರಾದ ಮೂವರು ಗಂಡು ಮಕ್ಕಳಿದ್ದಾರೆ. ಹಳ್ಳಿಯಲ್ಲಿ ಒಂದು ಮನೆ, ಸ್ವಲ್ಪ ಭೂಮಿ ಇದೆ. ಆದರೂ ಮೊದಲು ರಕ್ಷಣೆಯ ನೆರಳು ದೊರೆತದ್ದು ಮಗಳು ಸುಧಾಳ ಮನೆಯಲ್ಲಿ.
ಭಾಗಿ, ನಮ್ಮ ಬದುಕನ್ನು ನಗುನಗುತ್ತಾ ಎದುರಿಸಲು ಕಲಿಯಬೇಕು. ಈ ಅಧಿಕಾರ, ಅಹಂಕಾರ, ದರ್ಪಗಳು ಹೆಚ್ಚು ದಿನ ಬಾಳಲಾರವು ಎಂದು ಮಂಜುನಾಥಯ್ಯ ಆಗಾಗ ಹೇಳುವ ಮಾತು. ಆಗೆಲ್ಲ ಭಾಗೀರಥಿ ಲಘುವಾಗಿ ಅವರ ಮಾತನ್ನು ತಳ್ಳಿಹಾಕಿದ್ದಾಳೆ. ತನ್ನಲ್ಲಿ ಏನೋ ಕೊರತೆ ಇದೆ ಎಂದು ಆಕ್ಷೇಪಿಸಿ ತನ್ನ ಪತಿ ಓರೆ ಮಾತಿನಿಂದ ಎಚ್ಚರಿಸಿ ತನ್ನನ್ನು ತಿದ್ದಲು ಇಚ್ಛಿಸುತ್ತಿದ್ದಾರೆಂದು ಸಾಕಷ್ಟು ಸಿಟ್ಟು ಮಾಡಿದ್ದೂ ಉಂಟು. ಆದರೆ ಈಗನಿಸುತ್ತದೆ ಅವರ ಮಾತು ಸತ್ಯ. ಅಧಿಕಾರ, ಅಹಂಕಾರ, ದರ್ಪಗಳು ಹೆಚ್ಚು ದಿನ ಬಾಳಲಾರವು. ಈ ಬದುಕು ಕೂಡ ಹಾಗೆ, ಅದು ಶಾಶ್ವತವಲ್ಲ. ಎಂದು ಮುಗಿದು ಹೋಗುತ್ತದೋ ಬಲ್ಲವರು ಯಾರೋ? ಅವಳಿಗೆ ಮಂಜುನಾಥಯ್ಯನವರ ನೆನಪಿನಿಂದ ಕಣ್ಣುಗಳು ತುಂಬಿ ಬರುತ್ತವೆ. ಅವರಿದ್ದಿದ್ದರೆ ತನ್ನನ್ನು ಹೀಗೆ ಮಗಳ ಮನೆಯಲ್ಲಿ ಉಳಿಯಲು ಬಿಡುತ್ತಿದ್ದರೆ? ಮಂಜುನಾಥಯ್ಯನವರಲ್ಲಿ ಕೀರ್ತಿ, ಅಧಿಕಾರ, ಶ್ರೀಮಂತಿಕೆ ಒಂದಾಗಿ ಮೇಳೈಸಿದ್ದರೂ ಎಂದೂ ಯಾರ ಮನಸ್ಸನ್ನೂ ನೋಯಿಸದೆ ಸೌಮ್ಯ ಜೀವಿ, 5 ಅಡಿ 6 ಇಂಚು ಎತ್ತರದ ಆರೋಗ್ಯ ಚಿಮ್ಮುವ ದೃಢ ಶರೀರ, 60ರ ಅಂಚಿನಲ್ಲಿದ್ದರೂ 40ರ ಹರೆಯವನ್ನು ನಾಚಿಸುವ ರೂಪ, ಸೌಮ್ಯ ಭಾವದ ಕಣ್ಣುಗಳಲ್ಲಿ ತೀಕ್ಷ್ಣತೆಯ ಹೊಳಪು, ಆಶಾವಾದಿ, ಸದಾಕಾಲ ಉತ್ಸಾಹ ಚಿಮ್ಮುವ ಮಾತು, ಕೃತಿ. ಇನ್ನೂ 20 ವರ್ಷ ನಿಶ್ಚಿಂತೆಯಲ್ಲಿ ಬಾಳಬಹುದಿತ್ತು ನಿಜ. ಆದರೆ ಅವರು ಈ ಭೂಮಿಗೆ ಬರುವಾಗ ಕೇಳಿಕೊಂಡು ಬಂದ ಅವಧಿ ಕೇವಲ 60 ವರ್ಷ. ಕಾಲೇಜು ಶಿಕ್ಷಕರಾಗಿ ಕಾರವಾರದ ತೀರದಲ್ಲಿ ನೆಲೆಸಿದ್ದ ಮಂಜುನಾಥಯ್ಯ ಚಿತ್ರಕಲಾವಿದನಾಗಿ ಮೆರೆದವರು. ತೈಲಚಿತ್ರ, ರೇಖಾಚಿತ್ರ, ವರ್ಣಚಿತ್ರ ಯಾವುದೇ ಇರಲಿ, ಅವರ ಕುಂಚದಿಂದ ಭಾವನೆಯ ರಂಗುಗಳು ಮಿಡಿದು ಹಲವು ಕಲಾಕೃತಿಗಳಾಗಿ ಹೊರಹೊಮ್ಮಿವೆ. ಚಿತ್ರಕಲಾವಿದನಾಗಿ ಪಡೆದುಕೊಂಡದ್ದು ಪ್ರಶಸ್ತಿಗಳ ಸರಮಾಲೆ, ಪ್ರಶಂಸೆಯ ಸುರಿಮಳೆ. ಶಿಕ್ಷಕ ವೃತ್ತಿ ಬದುಕಲು ಇರುವ ಒಂದು ದಾರಿ, ಚಿತ್ರಕಲೆ ಹವ್ಯಾಸ, ಜನ್ಮದಿಂದ ಬಂದ ಪ್ರತಿಭೆಯ ಸಂಕೇತ. ಮಂಗಳೂರಿನಿಂದ 6-7 ಮೈಲು ದೂರದಲ್ಲಿ ಅಡ್ಯಾರು ಎಂಬಲ್ಲಿ 2 ಎಕರೆ ಅಡಿಕೆ ತೋಟ, ಒಂದು ಹಂಚಿನ ಮನೆಯಿತ್ತು. ಅದು ಅವರ ಪಿತ್ರಾರ್ಜಿತ ಸೊತ್ತಲ್ಲ. ಅವರ ಗೆಳೆಯರೊಬ್ಬರು ದುಬೈಗೆ ಹೋಗುವಾಗ ಅವನ್ನು ಮಂಜುನಾಥಯ್ಯನವರಿಗೆ ಕಡಿಮೆ ಬೆಲೆಗೆ ಮಾರಿದ್ದಾರೆ. ಆಗಿನ್ನೂ ಹಿರಿಮಗ ಪ್ರಭಾಕರ ಜನಿಸಿದ್ದ. ಅಡಿಕೆ ತೋಟದಲ್ಲಿ ಫಲ ಪ್ರಾರಂಭವಾಗಿರಲಿಲ್ಲ. ಅದನ್ನು ರಾಮಗೌಡನೆಂಬ ನಿರುದ್ಯೋಗಿ ತರುಣ ನೋಡಿಕೊಳ್ಳುತ್ತಾ ಇದ್ದ. ತಾವು ನಿವೃತ್ತರಾಗುವ ತನಕ ರಾಮಗೌಡನೇ ತೋಟವನ್ನು ನೋಡಿಕೊಳ್ಳಬೇಕೆಂದು, ತೋಟದಲ್ಲಿ ಬೆಳೆದುದರ 10ನೇ 2 ಭಾಗವನ್ನು ಮಂಜುನಾಥಯ್ಯನವರಿಗೆ ಕೊಡಬೇಕೆಂದು ಅವರಲ್ಲಿ ಒಪ್ಪಂದವಾಗಿತ್ತು. ಮನೆಗೆ ಸುಣ್ಣ ಬಣ್ಣವನ್ನು ಕೊಡಿಸಿ ನವರಾತ್ರಿ ಮತ್ತು ಬೇಸಿಗೆಯ ರಜೆಯಲ್ಲಿ ಹೆಂಡತಿ ಮಕ್ಕಳೊಡನೆ ಬಂದು ಉಳಿಯುವುದು ವಾಡಿಕೆ. ತೋಟದಲ್ಲಿ ಸರಿಯಾಗಿ ಫಸಲು ಪ್ರಾರಂಭವಾದ ಮೇಲೆ ಅರ್ಧ ಭಾಗವನ್ನು ತಮಗೆ ಕೊಡಬೇಕೆಂದು ಮಂಜುನಾಥಯ್ಯ ಹೇಳಿದರೂ ರಾಮಗೌಡ ಒಪ್ಪಿರಲಿಲ್ಲ. ಅವನಿಗೆ ಖರ್ಚಿಗೆ ಸಾಕಾಗೋದಿಲ್ವಂತೆ. ತೋಟವನ್ನು ಅವನಿಗೆ ಒಪ್ಪಿಸಿದ್ರೆ ನಾಳೆ ನಿಮಗೆ ಹಿಂತಿರುಗಿ ಕೊಡುತ್ತಾನೋ ಇಲ್ವೋ? ಭಾಗೀರಥಿಗೆ ಅನುಮಾನ. ನೀವು ರಿಟೈರ್ ಆಗುವ ಹೊತ್ತಿಗೆ ಅವನು ಈ ಜಾಗದಲ್ಲಿ ಗಟ್ಟಿಯಾಗಿ ತಳವೂರುತ್ತಾನೆ, ಆಮೇಲೆ ನಮಗೇ ಕಷ್ಟ. ಆದರೆ ಮಂಜುನಾಥಯ್ಯ ಆ ವ್ಯಕ್ತಿಯ ಮುಖದ ಮೇಲೆ ಯಾವುದೋ ನಂಬಿಕೆಯ ವಿಶ್ವಾಸದ ಕುರುಹು ನೋಡಿದವರಂತೆ ಪೂರ್ತಿಯಾಗಿ ನಂಬಿದ್ದಾರೆ. ಕಾಲೇಜಿನಿಂದ ನಿವೃತ್ತರಾದ ಮೇಲೆ ಅಡ್ಯಾರಿಗೆ ಹೋಗಿ ನೆಲೆಸಬೇಕು ಎಂದುಕೊಳ್ಳುತ್ತಿದ್ದಂತೆ ರಾತ್ರಿ ಕಾಲೇಜಿಗೆ ಶಿಕ್ಷಕರಾಗಿ ಆಹ್ವಾನ ತಿರಸ್ಕರಿಸದೆ ಒಪ್ಪಿಕೊಂಡ್ರು. ಕಾರವಾರದ ನೀರಿನ ಋಣ ಮತ್ತೆ ಮುಂದುವರಿಯಿತು. ಭಾಗೀರಥಿ ಹಲವಾರು ದೇವರಿಗೆ ಹರಕೆ ಸಲ್ಲಿಸಿರಬೇಕು, ಕಾರವಾರದಲ್ಲೇ ಉಳಿಯುವಂತೆ ಆಯ್ತಲ್ಲ ಎಂದು. ಮಾಮೂಲಿನಂತೆ ವರ್ಷಕ್ಕೆರಡು ಬಾರಿ ಅಡ್ಯಾರಿಗೆ ಆಗಮನ. ಒಂದು ತಿಂಗಳು ಅಲ್ಲಿ ವಾಸ. ಸುಧಾಳ ಮದುವೆಯಾದದ್ದೂ ಅಡ್ಯಾರಿನ ಮನೆಯಲ್ಲೇ. ಆಗಂತೂ ರಾಮಗೌಡನ ಸಹಾಯಕ್ಕೆ ಲೆಕ್ಕವಿಲ್ಲ. ಬಾಳೆ ಎಲೆ, ಬಾಳೆಗೊನೆ, ತೆಂಗಿನಕಾಯಿಗಳನ್ನ ತಂದು ತಂದು ಸುರಿದಿದ್ದಾನೆ. ತಾನೇ ಚಪ್ಪರ ಕಟ್ಟಲು ನಿಂತಿದ್ದಾನೆ. ಆದರೆ ಯಾರೋ ಮಂಜುನಾಥಯ್ಯನವರಿಗೆ ಗುಟ್ಟಾಗಿ ಅಂದಿದ್ದರು, ನಿಮ್ಮ ತೋಟವನ್ನು ತನ್ನ ಹೆಸರಿಗೆ ಮಾಡಿಕೊಳ್ಳಲು ರಾಮಗೌಡ ಪ್ರಯತ್ನ ಮಾಡ್ತಾ ಇದ್ದಾನೆ. ನಂಬಿಕೆ ಬರಲಿಲ್ಲ ಈ ಮಾತಿನಲ್ಲಿ. ಮುಂದಿನ ವರ್ಷ ನಾನು ಇಲ್ಲಿಗೆ ಬರ್ತೇನೆ, ನನ್ನ ತೋಟವನ್ನು ಬಿಟ್ಟುಕೊಡು ಎಂದಿದ್ದರು. ನೀವು ಬಂದು ಉಳಿಯಿರಿ, ಆಮೇಲೆ ನೋಡೋಣ, ಹಾರಿಕೆಯ ಮಾತಾಗಿತ್ತು ಅದು. ಈ ಬಾರಿಯೂ ಬೇಸಿಗೆಯ ರಜೆಯಲ್ಲಿ ಭಾಗೀರಥಿಯೊಂದಿಗೆ ಬಂದಿದ್ದರು ಅಡ್ಯಾರಿಗೆ. ತಂದೆಯೊಡನೆ 4 ದಿನ ಸಂತೋಷವಾಗಿ ಕಳೆಯಲೆಂದು ಸುಧಾ ತನ್ನ 1.5 ವರ್ಷದ ಮಗು ನವೀನನೊಡನೆ ಆಗಮಿಸಿದ್ದಳು. ಮನೆಗೆ ಸುಣ್ಣ ಬಣ್ಣವನ್ನು ಕೊಡಿಸುವ ಆಲೋಚನೆಯಲ್ಲಿದ್ದಾಗಲೇ ದುರಂತ ಸಂಭವಿಸಿ ಹೋಗಿತ್ತು. ದೃಢಕಾಯರಾದ ಮಂಜುನಾಥಯ್ಯನವರಿಗೆ ಅಡ್ಯಾರಿನ ಮೇಲೆ ಅಧಿಕ ವ್ಯಾಮೋಹ. ಇಲ್ಲಿಯ ಗಾಳಿ ನೀರು ಪ್ರಿಯ. ಅದನ್ನು ಸತ್ಯವೆಂದು ತೋರಿಸಿದರೆ ಅಕಸ್ಮಾತ್ ಹೃದಯ ಸ್ತಂಭನ ಆಗಿ ಅಡ್ಯಾರಿನ ಮಣ್ಣಿನಲ್ಲಿ ಚಿತೆಯೇರಿ ನಿಶ್ಚಿಂತರಾದರು. ನಿಶ್ಚಿಂತೆ ಹೊರಟು ಹೋಯಿತು ಭಾಗೀರಥಿಗೆ. ಬಾಳಿನ ಆಧಾರ ಸ್ತಂಭ ಸಂಪೂರ್ಣ ಕುಸಿದಾಗ ಅಡ್ಯಾರಿನ ಭೂಮಿಯಲ್ಲಿ ವ್ಯಾಮೋಹವಿರದಿದ್ದರೂ ಅದನ್ನೇ ಗಟ್ಟಿಯಾಗಿ ತಬ್ಬಿಕೊಂಡಳು. ಈಗಲೂ ಅವಳಿಗೆ ಮಗಳ ಮನೆಯಲ್ಲಿ ಇವೆಲ್ಲ ನೆನಪಾಗುತ್ತವೆ. ಪತಿಯ ಅನಿರೀಕ್ಷಿತ ಸಾವು ಕೆಲವು ಅನಿರೀಕ್ಷಿತ ವಿಷಯಗಳನ್ನು ಬಯಲಿಗೆಳೆದಿದ್ದು ಯಾರಿಗೂ ತಿಳಿಯದಂತೆ ಮಂಜುನಾಥಯ್ಯ 35,000 ರೂಪಾಯಿ ಸಾಲ ಮಾಡಿದ್ದಾರೆ. ಸ್ನೇಹಿತರು, ಬ್ಯಾಂಕು, ಸರಕಾರಿ ಸಂಸ್ಥೆಯಿಂದಲೂ ತೆಗೆದ ಸಾಲ ಅದು. ಕರ್ಮಾಂತರಕ್ಕೆ ಬಂದಿದ್ದ ಗಂಡು ಮಕ್ಕಳು ತಂದೆಯಿಂದ ತಮಗೆ ಹಣ ಸಿಕ್ಕಿತೆಂಬ ನಿರೀಕ್ಷೆಯಲ್ಲಿದ್ದಾರೆ. ಸಿಕ್ಕಿದ್ದು ಸಾಲದ ಹೊಣೆ. ಈ ಸಾಲ ಹೇಗಾಯಿತು? ಭಾಗೀರಥಿಗೂ ಅದು ತಿಳಿದಿಲ್ಲ. ಅವರ ಹಿರಿಮಗ ಪ್ರಭಾಕರ ಎಂಕಾಂ ಪದವೀಧರ, ಮುಂಬೈಯಲ್ಲಿ ಖಾಸಗಿ ಕಂಪನಿಯಲ್ಲಿ ದೊಡ್ಡ ಕೆಲಸ. ಎರಡನೆಯವನು ಅರವಿಂದ, BCom ಓದಿದವನು. ಮೊದಲು ಕಾರವಾರದಲ್ಲಿಯೇ ಕೆಲಸದಲ್ಲಿದ್ದ. ಈಗ ಕೆಲವು ವರ್ಷಗಳಿಂದ ಮಂಗಳೂರಿನಲ್ಲಿದ್ದಾನೆ. ಹೇಳುವಂತಹ ದೊಡ್ಡ ಕೆಲಸವಲ್ಲ, ಹಂಚಿನ ಕಾರ್ಖಾನೆಯಲ್ಲಿ ಟೈಪಿಸ್ಟು. ಇಬ್ಬರೂ ಸಂಸಾರವಂದಿಗರು. ಪ್ರಭಾಕರನಿಗೆ ಒಂದು ಹೆಣ್ಣು, ಒಂದು ಗಂಡು. ಅರವಿಂದನಿಗೆ ಒಂದು ಗಂಡು ಮಗು. ಮೂರನೆಯವನು ಅಮರ. BA ಓದಿದ ಮೇಲೆ 2 ವರ್ಷ ನಿರುದ್ಯೋಗಿಯಾಗಿ ಅಲೆದು 4 ತಿಂಗಳ ಹಿಂದೆ ಹೈದರಾಬಾದಿನಲ್ಲಿ ಒಂದು ಬ್ಯಾಂಕಿನಲ್ಲಿ ಕೆಲಸ ದೊರಕಿಸಿಕೊಂಡಿದ್ದಾನೆ. ಇನ್ನೂ ಅವಿವಾಹಿತ. ತಂದೆಗೆ ಹಣ ಕಳುಹಿಸುವ ಪದ್ಧತಿ ಮೂವರೂ ಗಂಡು ಮಕ್ಕಳಲ್ಲಿ ಇಲ್ಲ. ಹಣ ಬೇಕೆಂದು ತಂದೆಯೂ ಹೇಳಿದವರಲ್ಲ. ಕಾರವಾರದ ಮನೆ ಮೊದಲಿನಿಂದಲೂ ಅತಿಥಿಗಳ ತಾಣ. ಭೋಜನ ಆದರಾತಿಥ್ಯದ ಮಧ್ಯೆ ಹಣದ ಬಿಸಿ ತಿಳಿಯದು ಯಾರಿಗೂ. ಈಗ ನೋಡಿದರೆ ತಂದೆ ಸಿಕ್ಕಿಬಿದ್ದದ್ದು ಸಾಲದ ಉರುಳಿಗೆ. ಆ ಉರುಳು ಕೊನೆಗೆ ಬಿದ್ದದ್ದು ಈ ಗಂಡು ಮಕ್ಕಳ ಕೊರಳಿಗೆ. ಮಂಜುನಾಥಯ್ಯನವರ ಚಿತೆಯ ಬಿಸಿ ಆರುವ ಮೊದಲೇ ತಾಯಿಯೊಂದಿಗೆ ಬಿಸಿ ಬಿಸಿ ಚರ್ಚೆ. ಅಡ್ಯಾರಿನ ಮನೆ ಮತ್ತು ರಾಮಗೌಡನ ವಶದಲ್ಲಿರುವ ತೋಟವನ್ನು ಮಾರಿದರೆ ಕನಿಷ್ಠ 50,000 ಸಿಕ್ಕೀತು. ಅದರಲ್ಲಿ ಸಾಲ ತೀರಿಸಿ ಉಳಿದುದನ್ನು ತಾಯಿಯ ಹೆಸರಿನಲ್ಲಿ ಇಡುವುದು. ಆದರೆ ಭಾಗೀರಥಿ ಒಪ್ಪಿಕೊಳ್ಳಲಿಲ್ಲ ಈ ಸಲಹೆಯನ್ನು. ತನ್ನ ಪತಿಗೆ ಅಡ್ಯಾರಿನ ಮೇಲೆ ವ್ಯಾಮೋಹ ಅಧಿಕ. ಅವರ ಕೊನೆಯುಸಿರೆಳೆದ ಮನೆಯನ್ನು 15 ದಿನಗಳಲ್ಲಿ ಮಾರಿ ಆಮೇಲೆ ಎಲ್ಲಿಗೆ ಹೋಗಬೇಕು? ನಿನ್ನನ್ನು ನೋಡಿಕೊಳ್ಳಲು ನಾವು 3 ಗಂಡು ಮಕ್ಕಳಿದ್ದೇವೆ, ನಿನಗೆ ಯಾವ ಚಿಂತೆಯೂ ಬೇಡ ಎಂದ ಅಮರ. ಚಿಂತೆ ಅನಗತ್ಯವಾದರೂ ಏಕೋ ಅನುಮಾನ. ಗಂಡು ಮಕ್ಕಳ ಮನೆಯಲ್ಲಿ ಸೊಸೆ ಹೇಳಿದಂತೆ ಕೇಳಿಕೊಂಡಿರಲು ತನ್ನಿಂದ ಸಾಧ್ಯವಾದಿತ್ತೆ? ಈ ಮನೆಯಿದ್ದರೆ ತಾನು ಯಾರಿಗೂ ಹೆದರಬೇಕಾಗಿಲ್ಲ. ರಾಮಗೌಡ ಕೊಡುವ ಹಣ ತನ್ನ ಖರ್ಚಿಗೆ ಸಾಕು. ಒಬ್ಬಳೇ ಇಲ್ಲಿರುವುದೂ ಕಷ್ಟವೇನಿಲ್ಲ. ಹತ್ತಿರ ಕೆಲವು ಒಕ್ಕಲು ಮನೆಗಳಿವೆ ಧೈರ್ಯಕ್ಕೆ. ತಾಯಿಯ ಹಠ ಮೂವರನ್ನೂ ರೊಚ್ಚಿಗೆಬ್ಬಿಸಿತು. ಪ್ರಭಾಕರ ತಮ್ಮ ಭಾರವನ್ನು ತಂಗಿಗೆ ಹೊರಿಸಿ ಅಮ್ಮನನ್ನು ಒಪ್ಪಿಸಲು ಒತ್ತಾಯಿಸುವಂತೆ ತಿಳಿಸಿದ. ಆಗಲೂ ಸಮ್ಮತಿ ಬರಲಿಲ್ಲ. ವರ್ಷಾಂತಿಕ ಕಳೆಯುವ ತನಕ ಇರುತ್ತೇನೆ, ಆಮೇಲೆ ನೋಡೋಣ ಎಂದಳು. ಸಾಲದ ವಿಷಯ ತಲೆಕಿತ್ತಿತು ಮೂವರನ್ನು. ಮಂಜುನಾಥಯ್ಯ ಕಾಲೇಜು ಮತ್ತು ಚಿತ್ರಕಲೆಯ ಜಗತ್ತಿನಲ್ಲಿ ಅಪಾರ ಗೌರವಕ್ಕೆ ಪಾತ್ರರಾದವರು. ಅವರ ಗೌರವಕ್ಕೆ ಮಕ್ಕಳಿಂದ ಚ್ಯುತಿ ಬರಬಾರದು. ಸಾಲ ತೀರಿಸುವುದು ಮಕ್ಕಳ ಕರ್ತವ್ಯ. ಸಾಲದ ಮೊತ್ತ 3 ಸಮಪಾಲ ಆಯಿತು. ಪ್ರಭಾಕರನಿಗೇನೋ ಸಾಲದ ಹಣ ಹೊರೆ ಎನಿಸಲಿಲ್ಲ. ಆದರೆ ಅರವಿಂದ ಅಮರ ಪೆಚ್ಚಾಗಿ ಹೋದ್ರು. ಅಪಸ್ವರ ತೆಗೆಯುವಂತಿಲ್ಲ. ಅಣ್ಣ, ನಿನ್ನ ಹತ್ತಿರ ಹಣವಿದ್ದರೆ ನನ್ನ ಪಾಲಿನದ್ದನ್ನು ಕೊಟ್ಟು ಬಿಡು, ನಿನಗೆ ಕಂತು ಪ್ರಕಾರ ನಿಧಾನವಾಗಿ ಅದನ್ನು ತೀರಿಸುತ್ತೇನೆ ಎಂದ ಅರವಿಂದ ಭಾರವಾದ ಸ್ವರದಲ್ಲಿ.
ಭಾಗೀರಥಿಗೆ ಅವನ ಮುಖವನ್ನು ನೋಡಲಾಗಲಿಲ್ಲ. ಅರವಿಂದ ತನ್ನಿಂದಾಗಿ ಕಷ್ಟಪಡುವಂತಾಯಿತು. ಅವನಿಗೋಸ್ಕರ ತಾನು ಮನೆ ಮತ್ತು ತೋಟವನ್ನು ಮಾರಲು ಒಪ್ಪಿಕೊಳ್ಳಬಹುದಿತ್ತು. ಅವಳ ಹೃದಯ ಮಿಡಿಯಿತು ಎರಡನೇ ಮಗನಿಗಾಗಿ. ಚಿಕ್ಕ ಮಗುವಿನಿಂದಲೂ ಅವನಿಗೆ ತಂದೆಗಿಂತ ತಾಯಿಯಲ್ಲಿ ಸಲುಗೆ, ಪ್ರೀತಿ ಅಧಿಕ. ತಾಯಿಯ ಸೆರಗಿನ ಮರೆಯಲ್ಲಿ ಆಡಿ ಬೆಳೆದವನು. ಅವಳು ಆರಾಧ್ಯಮೂರ್ತಿ. ಅವಳಿಗೂ ಮೂವರು ಗಂಡು ಮಕ್ಕಳಲ್ಲಿ ಅವನೇ ಹೆಚ್ಚು ಪ್ರೀತಿ. ಅವನಿಗೆ ಸ್ವಲ್ಪ ನೋವಾದರೂ ಸಹಿಸದು ಅವಳ ಜೀವ. ಒಂದು ಗಳಿಗೆಯೂ ತನ್ನಿಂದ ಆಗಲಬಾರದೆಂಬ ವ್ಯಾಮೋಹ. ಆದರೆ ಅವನ ವಿವಾಹದ ನಂತರ ಏನಾಗಿ ಹೋಯಿತು? ಹೆಂಡತಿ ಸುಮಾ, 1 ವರ್ಷದ ಮಗು ಸೀಮಾಳ ನತದೃಷ್ಟತನ ಅವರಿಬ್ಬರನ್ನ ಶಾಶ್ವತವಾಗಿ ಬೇರ್ಪಡಿಸಿತು. ಇನ್ನೇನು ಮಾಡಿದ್ರೂ ಅವರ ಮನಸ್ಸು ಒಂದಾಗಲಾರದಷ್ಟು ದೊಡ್ಡ ಬಿರುಕು ಬಿಟ್ಟಿತ್ತು. ಪ್ರೀತಿಯ ತುತ್ತಿಗೆ ಬಿದ್ದಿತು ಕಲ್ಲು. ಅವನು ಮಾತನಾಡುತ್ತಿದ್ದ ಅವಳೊಡನೆ ಅಗತ್ಯವಿದ್ದರೆ ಮಾತ್ರ. ಅವನಲ್ಲಿ ಹಿಂದಿನ ವಾತ್ಸಲ್ಯವನ್ನು ಅವಳೆಂದೂ ಕಾಣಲಿಲ್ಲ. ಮೂಕಳಾಗಿ ಅರವಿಂದನಲ್ಲಿ ಕ್ಷಮೆಯಾಚನೆ, ಮೌನ ಪ್ರಾರ್ಥನೆ, ಮೂಕವೇದನೆ. ಈಗಲೂ ಸಾಲದ ಹೊರೆ ಬಂದಾಗ ಗುಟ್ಟಾಗಿ ಅವನಲ್ಲಿ ಕೆಲವು ವಿಷಯ ಹೇಳಬೇಕೆಂದರೆ ಅವನು ಅವಕಾಶವನ್ನೇ ಕೊಡಲಿಲ್ಲ. ಕರ್ಮಾಂತರ ತೀರಿದ ಮೇಲೆ ಭಾಗೀರಥಿ ಒಬ್ಬಳೇ ಉಳಿದಳು ಅಡ್ಯಾರಿನ ಮನೆಯಲ್ಲಿ. ಅಮರ ಕಾರವಾರಕ್ಕೆ ತೆರಳಿ ಮಂಜುನಾಥಯ್ಯನವರ ಮನೆ ಸಾಮಾನುಗಳನ್ನು ಕಟ್ಟಿ ಲಾರಿಯಲ್ಲಿ ಹಾಕಿ ಅಡ್ಯಾರಿಗೆ ಕಳುಹಿಸಿದ. ಅವರು ಬಿಡಿಸಿದ ಚಿತ್ರಗಳ ಒಂದು ದೊಡ್ಡ ಕಟ್ಟು ಇತ್ತು. ಕನಿಷ್ಠ 200 ಚಿತ್ರಗಳಾದರೂ ಅವುಗಳಲ್ಲಿರಬಹುದು. ಕೆಲವು ವರ್ಣಚಿತ್ರಗಳಿಗೆ ಬಿಡಿಸುವಾಗ ತಗಲಿದ ವೆಚ್ಚ ಅಪಾರ. ಇನ್ನು ಕೆಲವು ವಿಧದ ತೈಲಚಿತ್ರಗಳನ್ನು ಯಾರಿಂದಲೂ ನಕಲು ಮಾಡಲು ಸಾಧ್ಯವಿಲ್ಲ. ಮಾರಿದರೆ ಒಂದೊಂದು ಚಿತ್ರವೂ ಉತ್ತಮ ಕ್ರಯಕ್ಕೆ ಹೋಗಬಹುದು. ಅಮರ ಆ ಕಟ್ಟನ್ನು, ಪ್ರಶಸ್ತಿ ಪತ್ರ, ಇನ್ನಿತರ ಕಾಗದ ಪತ್ರಗಳನ್ನು ಪ್ರತ್ಯೇಕ ಕಟ್ಟಿ ತಾನೇ ತೆಗೆದುಕೊಂಡು ಬಂದ. ಅಮ್ಮ, ಈ ಚಿತ್ರಗಳನ್ನು ಬೇರೆಯಾಗಿ ತೆಗೆದಿಟ್ಟಿದ್ದೇನೆ. ದೊಡ್ಡಣ್ಣನ ಹತ್ತಿರ ಆಲೋಚನೆ ಮಾಡಿ ಮುಂದಿನ ಏರ್ಪಾಟು ಮಾಡೋಣ. ಮಕ್ಕಳೆಲ್ಲ ಚದುರಿದ ಮೇಲೆ ಹಳ್ಳಿ ಮನೆಯಲ್ಲಿ ಭಾಗೀರಥಿ ಒಬ್ಬಳೇ.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿ ಓದು ಸರಣಿಯ ಮೊದಲ ಕಂತನ್ನು ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.